ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಈರುಳ್ಳಿ ಎಗ್ ಬೋಂಡ. ಬರ್ರಿ, ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಮೂರು ಈರುಳ್ಳಿನ ಈ ರೀತಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡೇನಿ. ಆರು ಎಗ್ಗನ್ನು ಬೇಯಿಸಿ ಇಟ್ಕೊಂಡೇನಿ. ಜೀರಾ ಪೌಡ್ರು, ಅಚ್ಕಾರದ ಪುಡಿ, ಎಗ್ ಮಸಾಲ, ಕಾಳುಮೆಣಸು ಪೌಡ್ರು ಮತ್ತು ಒಂದು ಕಪ್ ಕಡಲೆ ಹಿಟ್ಟನ್ನ ತೊಗೊಂಡೇನಿ. ನೋಡಿರಿ, ನಾನಿಲ್ಲಿ ಒಂದು ಬೌಲ್ ತಗೊಂಡೇನಿ ಕಲ್ಸಕ್ಕೆ. ನಾನೀಗ ಈರುಳ್ಳಿನ ಎಲ್ಲ ಇದಕ್ಕೆ ಹಾಕ್ಕೊಳಕತ್ತೀನಿ. ಈಗ ಬೌಲಿಗೆ ನಾ ಈರುಳ್ಳಿ ಹಾಕ್ಕೊಂಡ್ಮೇಲೆ ಈಗ ಕಡಲೆ ಹಿಟ್ಟು ನಾನೀಗ ಅಷ್ಟನ್ನು ಮೊದಲೇ ಕಲ್ಸಾಕತ್ತೀನಿ ನೋಡಿರಿ. ನೋಡಿ, ಈ ರೀತಿ ಉದುರು ಉದುರು ಉದುರಾಗಿ ನಾವು ಕಲಿಸ್ಕೋಬೇಕು ಮೊದಲೇ. ನೋಡಿ, ಈ ರೀತಿ ಬಿಡಿ ಬಿಡಿಯಾಗಿ ಹಿಟ್ಟೆಲ್ಲ ಈರುಳ್ಳಿ ಹಿಟ್ಟು ಅಷ್ಟು ಕಲಿಸ್ಕೊಂಡ್ವಿ. ಇವಾಗ ಇದಕ್ಕೆ ಅಚ್ಕಾರದ ಪುಡಿ, ಎಗ್ ಮಸಾಲ, ಕಾಳುಮೆಣಸು ಪೌಡ್ರು, ಜೀರಾ ಪೌಡ್ರು, ಈಗ ಚೆಂದಾಗಿ ಮತ್ತೆ ಕಲಸ್ಕೊಳ್ಳೋಣ. ನೋಡಿ, ನಾವು ಮೊದಲು ಕಲಸೋ ಮುಂದೆ ಒಂದು ಹನಿನೂ ನೀರು ಹಾಕ್ಕೊಂಡಿಲ್ಲ, ಕಲಸಿವಲ್ಲ, ಅದೇ ರೀತಿನ ಇದನ್ನು ಕಲಸ್ಕೋಬೇಕು ನಾವು. ನೋಡಿ, ಒಟ್ಟ ನೀರು ಹಾಕ್ಕೋಬಾರ್ದು, ಯಾಕಂದ್ರೆ ಈರುಳ್ಳಿ ಎಳ್ದ ನೀರು ಬಿಡ್ತೈತಿ. ನಿಧಾನವಾಗಿ ಕಲಸ್ಕೋತ ಇರ್ಬೇಕು. ಮೊದಲ ನೀರು ಹಾಕೊಂಡು ಕಲಸಿದ್ವಿ ಅಂದ್ರೆ ಈ ಈರುಳ್ಳಿ ಈರುಳ್ಳಿ ಒಳಗಿರೋಂಥ ನೀರು ಬಿಟ್ಕೊಂಡ್ಬಿಡ್ತೈತಿ. ನೋಡಿರಿ, ನೀರ ಹಾಕಿಲ್ಲ, ಆದರೂ ಇಷ್ಟು ಗಟ್ಟಿ ಕಲಸ್ಕೊಳಕತ್ತೀನಿ ನಾನು. ಈರುಳ್ಳಿ ಒಳಗಿನ ನೀರನ್ನು ಇಷ್ಟು ಬಿಟ್ಟೈತಿ. ಈಗ ನಾವು ಕಲಸಿದ ಆದಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನಿಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಈಗ ಉಪ್ಪು ಹಾಕಿ ಕಲಸಿಂದೆ ಉಪ್ಪು ಕೂಡ ನೀರು ಬಿಡ್ತೈತಿ ನೋಡ್ರಿ. ನೋಡಿ, ಈ ಅದಕ್ಕೆ ನಾವು ಕಲಸ್ಕೊಂಡೇವಿ.
ನೋಡಿ, ಈ ಗಟ್ಟಿನ ಕಲಸ್ಬೇಕು. ಸ್ವಲ್ಪ ತಾಳ್ಮೆಯಿಂದ ಕಲಸಿದ್ರೆ ಎಲ್ಲವೂ ಕರೆಕ್ಟ್ ಆಕ್ಕವು. ನೋಡ್ರಿ, ನಾವು ಈರುಳ್ಳಿ ಪಕೋಡ ಮಾಡಾಕಂದ್ರೂ ಈ ನೀರು ಹಾಕ್ಲಿಲ್ದಂಗೆ ಗಟ್ಟಿನ ಕೂಡ ಕಲಿಸಿಬಿಟ್ರೆ ಗರಿ ಗರಿಯಾಗಿ ಬರ್ತಾವ್ರಿ. ಈಗ ಇದು ರೆಡಿ ಆತ. ನಾವು ಎಣ್ಣೆನ ಕಾಯಕಿಟ್ಕೊಳ್ಳೋಣ್ರಿ. ನೋಡಿ, ಈಗ ಎಣ್ಣೆ ಕಾಯಕ್ಕಿಟ್ಟೇನಿ. ಎಣ್ಣೆ ಭಾಳ ಹಾಕೋಬಾರ್ದು, ಸ್ವಲ್ಪ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಎಣ್ಣೆ ಕಾಯಲಿ. ಈಗ ನಾವು ಮೊಟ್ಟೆನ ಎರಡು ಭಾಗನ ಮಾಡ್ಕೊಳ್ಳೋಣ್ರಿ. ಈ ರೀತಿ ಎರಡು ಭಾಗ ಮಾಡ್ಕೊಂಡು ಇಟ್ಕೊಳ್ಳೋಣ್ರಿ. ನೋಡಿ, ಇಷ್ಟು ಮೊಟ್ಟೆಗಳನ್ನ ಕಟ್ ಮಾಡಿ ಇಟ್ಕೊಂಡೆ. ಈಗ ನೋಡಿ, ನಾವು ಇದನ್ನು ಈ ಥರ ಕೈಯೊಳಗೆ ಹಾಕ್ಕೊಂಡು ಈ ಥರ ಮಾಡಿಕೊಂಡು ನಾವೀಗ ಕಟ್ ಮಾಡಿ ಇಟ್ಕೊಂಡೇವಲ್ರಿ ಎಗ್ಗ, ಎಗ್ನ ಈ ಥರ ಹಿಂಗಿಟ್ಕೊಂಡು ಇದನ್ನ ಫುಲ್ ಫೀಲ್ ಮಾಡಿ ನೋಡಿ. ಈಗ ಎಣ್ಣೆ ಕಾದೈತಿ, ಎಣ್ಣೆ ಒಳಗೆ ಹಾಕ್ಕೊಳ್ಳೋಣ್ರಿ. ಒಳ್ಳೆ ಹಾಕ್ಕೊಳ್ಳೋಣ. ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಆಗಕ್ಕೆ ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡ್ರಿ, ನಾವು ಎಗ್ ಬೋಂಡನ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ಯಾಕಂದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನಾವು ಮಾಡ್ಕೋಬೋದು. ಮಕ್ಕಳು ಸ್ಕೂಲಿಂತ್ರ ಬಂದ ತಕ್ಷಣ ಮಾಡಿಕೊಟ್ಟು ಅಂದ್ರೆ ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ನೋಡಿ, ಎರಡು ಸೈಡು ಈ ಥರ ಬೇಯಿಸ್ಕೊಂಡಿವಂದ್ರೆ ನಾವಿವಾಗ ಈ ಮೊಟ್ಟೆ ಬೋಂಡನ ತೆಗೆದು ಹಾಕ್ಕೊಳ್ಳೋಣ್ರಿ. ನಾನು ಮತ್ತೆ ಮೊಟ್ಟೆನ ಹಾಕ್ಕೊಳಕತ್ತೀನಿ ರೀ. ನಾವು ಮತ್ತೆ ಆ ಮೊಟ್ಟೆನ ಬೇಯಿಸ್ಕೊಳ್ಳೋಣ್ರಿ. ನೋಡಿ, ಈಗೆಲ್ಲ ಎಗ್ ಬೋಂಡ ರೆಡಿ ಆದ್ವು. ನಾವಿವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ.
ನೋಡಿ, ಈಗ ಬೊ ಈರುಳ್ಳಿ ಎಗ್ ಬೋಂಡ ರೆಡಿ ಆದ್ವು. ಈರುಳ್ಳಿ ಬೋಂಡನ ಹೆಂಗೆ ಮಾಡೋದಂತ ಹೇಳಿ ನೋಡ್ ನೋಡಿದ್ರಲ್ಲ ನೋಡ್ರಿ. ಈಗ ನಾವು ಎಗ್ನ ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ ಬೋಂಡನ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದವು. ಈಗ ನಾವು ಟೇಸ್ಟ್ ಮಾಡೋಣ ಬರ್ರಿ. ಸೂಪರಾಗಿ ಬಂದವು ಫ್ರೆಂಡ್ಸ. ನೋಡ್ರಿ, ಈರುಳ್ಳಿ ಎಗ್ ಬೋಂಡ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಟ್ಟೇನಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ. ಧನ್ಯವಾದಗಳು.